ಬಟ್ ನನ್ನೇ ನಂಗೆ ಎಷ್ಟು ಖುಷಿ ಆಯ್ತು ಅಂದ್ರೆ ವಿಡಿಯೋ ನೋಡಿದ ತಕ್ಷಣ I felt really happy. ತೂರಾಡ್ಕೊಂಡು ನಡೆಯಕ್ ಶಕ್ತಿ ಇದ್ದಂಗೆ ಹೋಗಿ ರೋಡಲ್ಲಿ ಕೂತ್ಕೊಂಡು ವಾಂತಿಗಳು ಮಾಡ್ಕೊಂಡಲ್ಲಿ ಅಲ್ಲಿ ಕಚ್ಕೊಂಡು ಅಂತ ಏನ್ ಏನ್ ನಡೀದ ನಡೀದಿರೋದು ಏನೋ ಅಲ್ಲ, ಆಮೇಲೆ ನಿಮ್ಗೆ ಗೊತ್ತಿಲ್ದಿರೋದೇನಲ್ಲ, ನನಗೂ ಎಲ್ಲ ಗೊತ್ತು, ನನಗೂ ಎಲ್ಲ ಗೊತ್ತು. ಇದೆಲ್ಲ ಆಗಿದ್ದಾಗ ಒಂದು ಸೆಲೆಬ್ರಿಟಿ ಆಗಿದ್ರೆ ಬಿಡ್ತಿದ್ರಾ? ಯಾಕೆ ಇವ್ರನ್ನ ಬಿಡ್ಬೇಕು? ಹಂಗಂದ್ರೆ ಇವ್ರಿಗೊಂದ್ ನ್ಯಾಯ, ಬೇರೆಯವ್ರಿಗೊಂದ್ ನ್ಯಾಯ. ಅದೇ ಒಬ್ಬ ಸೆಲೆಬ್ರಿಟಿ ಮಾಡಿದ್ರೆ ಇನ್ನೇನೇನ್ ಸೇರಿಸ್ತಾ ಇದ್ರಿ ಸಾರ್? ಹತ್ತಿಸ್ಬಿಟ್ನಂತೆ ಸರ್ ಗಾಡಿ, ಜಸ್ಟ್ ಮಿಸ್ ಟೈರ್ ಕೆಳಗ್ ಮಲಗಿದಂತೆ ಸರ್ ಹುಡುಗ. ಸರ್ ದರ್ಶನ್ ಅವ್ರನ್ನ ಬಿಟ್ರೆ ನ್ಯೂಸ್ ಅಲ್ಲಿ ಇವಾಗ ಏನ್ ಸರ್ ಬರ್ತಾ ಇದೆ? ಬೇರೆ ಏನಿದೆ ಸರ್ ನ್ಯೂಸ್? ಟಿವಿ ನೋಡೋದೇ ಬಿಟ್ಬಿಟ್ಟಿದೀವಿ ಸರ್. ಅರ್ಧಕ್ಕರ್ಧ ಜನ ನ್ಯೂಸ್ ಚಾನಲ್ ಓಪನ್ ಮಾಡೋದೇ ಬಿಟ್ಬಿಟ್ಟಿದೀವಿ. ಬರೀ ಇದನ್ನ ಕೇಳಿ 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 ನಮಗೂ ಹೊಟ್ಟೆ ಉರಿದಲ್ವಾ ಸರ್? ಇವಾಗ ನೋಡಿ ಸರ್, ನಾವು ದರ್ಶನ್ ಅವ್ರನ್ನ ತುಂಬಾ ಕ್ಲೋಸ್ ಆಗಿಂದ ನೋಡಿದೀವಿ. ನಮ್ಮ ಒಂದು ಫಂಕ್ಷನ್ಗಳಿಗೂ ಬಂದಿದ್ದಾರೆ. ನಮಗೂ ನೋಡಿ ಸರ್, ನಾನು ಅವ್ರು ಮಾಡಿರೋದು ಕರೆಕ್ಟು ಅಂತ ನಾನು ಇಲ್ಲಿ ಯಾವುದೇ ಕಾರಣಕ್ಕೂ ಜಸ್ಟಿಫಿಕೇಶನ್ ಕೊಡ್ತಾ ಇಲ್ಲ. ನಾನು ಹೇಳಕ್ ಬರ್ತಾ ಇರೋದು ಯಾರು ಸಾಚ ಅಲ್ಲ, ಇನ್ಕ್ಲೂಡಿಂಗ್ ನಾನು, ಯಾರು ಸಾಚ ಅಲ್ಲ, ಆಯ್ತಾ ಸರ್? ಅದನ್ನ ಬುದ್ಧಿ ಹೇಳೋಣ ಹೇಳೋಣ ಹೇಳೋ ರೀತಿ ಇತ್ತಲ್ಲ.
ಅದು ಸರಿ.
ನಾವೇ ಹೇಳ್ ತಿಂತಾ ಇದೀವಿ, ಬೇರೆಯವ್ರಿಗೆ ಹೋಗಿ ಏನ್ ಮೊಸರು ತಿಕ್ಕದ್ ನಾವು ಬೇಡವಾಗಿತ್ತಲ್ಲ. ಅದೇ ಒಬ್ಬ ಸೆಲೆಬ್ರಿಟಿ ಮಾಡಿದ್ರೆ ರೋಡ್ ಬಂದು ಕೂತಿದ್ರೆ ಈ ತರ ರೋಡ್ ಕಟ್ಟೆ ಮೇಲೆ ಕೂತಿದ್ರೆ ಬಿಡ್ತಿದ್ರ ನೀವು? ರೋಡ್ ಕಟ್ಟೆ ಮೇಲೆ ಬಂದ್ಬಿಟ್ಟು ಚೆನ್ನಾಗಿ ಕುಡಿದ್ಬಿಟ್ಟು ತುರಾಡ್ಕೊಂಡು ತೇಲಾಡ್ಕೊಂಡು ನಡೆಯಕ್ಕೆ ಶಕ್ತಿ, ಅದು ಒಂದು ಹುಡುಗಿ ಜೊತೆ, ಅದು ಡ್ರೈವಿಂಗು, ಡ್ರಿಂಕ್ ಅಂಡ್ ಡ್ರೈವಿಂಗು, ಮತ್ತಿಕೆರೆ ಹತ್ರ ಆಕ್ಸಿಡೆಂಟ್ ಮಾಡೋಕೆ ಜಸ್ಟ್ ಮಿಸ್ ಆಗಿ ಹೋಗಿರೋದಂತೆ ಹುಡುಗ. ಇದೆಲ್ಲ ಆಗಿದ್ದಾಗ ಒಂದೇ ಸೆಲೆಬ್ರಿಟಿ ಆಗಿದ್ರೆ ಬಿಡ್ತಿದ್ರಾ? ಯಾಕೆ ಇವ್ರನ್ನ ಬಿಡ್ಬೇಕು? ಹಂಗಂದ್ರೆ ಇವ್ರಿಗೊಂದ್ ನ್ಯಾಯ, ಬೇರೆಯವ್ರಿಗೊಂದ್ ನ್ಯಾಯನಾ?
ಹುಡುಗಿ ಯಾರೋ ಕುಟುಂಬಸ್ಥರು ಇರ್ಬೋದು, ಅಕ್ಕ ತಂಗಿ ಇರ್ಬೋದು, ಯಾರೋ ಫ್ಯಾಮಿಲಿ ಇರ್ಬೋದು.
ಹಾ ಹಾ ಇರ್ಬೋದು, ಅದ್ರ ಬಗ್ಗೆ ನಾವು ಮಾತಾಡ್ತಾ ಇರ್ಬೋದು, ಒಳ್ಳೇದಾಗ್ಲಿ. ಯಾಕಂದ್ರೆ ಇವಾಗ ಫ್ಯಾಮಿಲಿಗೂ ಗೊತ್ತಾಗಾಯ್ತಲ್ಲ ಈ ವಿಷಯ ಎಲ್ಲ, ಅವರು ಕೇಳ್ಕೊಂತಾರೆ, ನಾವ್ಯಾರು ಕೇಳೋದು ಅಲ್ವಾ? ಸೊ ಆ ಹುಡುಗಿ ವಿಷಯ ಬೇಡವೇ ಬೇಡ. ನಾನೇ ಹೇಳ್ತಾ ಇರೋದು ಮಾಡಿದ್ ಸರಿನಾ? ಒಂದು ಸೀನಿಯರ್ ಪತ್ರಕರ್ತ, ಅದು ಇಷ್ಟು ಇವಾಗ ಫೇಮಲ್ ಇರುವಂತ ವ್ಯಕ್ತಿ, ಇವರು ಗಿಲ್ಲೀಸ್ಗೆ ಹೋಗಿ ಅಲ್ಲಿ ಅರ್ಚಾಡ್ಕೊಂಡು ಕಿರ್ಚಾಡ್ಕೊಂಡು ಮಾಡ್ಕೊಂಡು ಆಚೆ ಬಂದು ತೂರಾಡ್ಕೊಂಡು ನಡೆಯಕ್ ಶಕ್ತಿ ಇದ್ದಂಗೆ ಹೋಗಿ ರೋಡಲ್ಲಿ ಕೂತ್ಕೊಂಡು ವಾಂತಿಗಳು ಮಾಡ್ಕೊಂಡಲ್ಲಿ ಅಲ್ಲಿ ಕಚ್ಕೊಂಡು ಅಂತ ತಿರ್ಗಾ ಎದ್ದು ಬಂದು ನಡೆಯಕ್ಕೆ ಶಕ್ತಿ ಇಲ್ದಿರಂತ ವ್ಯಕ್ತಿ ಗಾಡಿ ಓಡಿಸ್ಕೊಂಡ್ ಮನೆಯವ್ರಿಗೂ ಹೋಗವ್ರೆ ಅಂದ್ರೆ ಇದು ತಪ್ಪಲ್ಲ. ಅದೇ ಒಬ್ಬ ಸೆಲೆಬ್ರಿಟಿ ಮಾಡಿದ್ರೆ ಇನ್ನೇನೇನ್ ಸೇರಿಸ್ತಾ ಇದ್ರಿ ಸಾರ್? ಹತ್ತಿಸ್ಬಿಟ್ನಂತೆ ಸರ್ ಗಾಡಿ, ಜಸ್ಟ್ ಮಿಸ್ ಟೈರ್ ಕೆಳಗ್ ಮಲಗಿದಂತೆ ಸರ್ ಆ ಹುಡ್ಗ. ಇನ್ ಸ್ವಲ್ಪ ತಾದ್ರೆ ತಲೆ ಮೇಲೆ ಹೋಗ್ಬಿಡ್ತಿದ್ದ. ಹತ್ತು ಸಾವಿರ ದುಡಿಯಂತ ಹುಡ್ಗ, ಅವ್ರಿಗೆ ಅಪ್ಪ ಇಲ್ಲ ಮನೇಲಿ, ತಾಯಿನ ಒಬ್ಳೆ ನೋಡ್ಕೊಬೇಕಾಗಿತ್ತು. ಎಷ್ಟು ಕಷ್ಟ ಪಡ್ತಾ ಇದ್ರು ಅವ್ರ ಫ್ಯಾಮಿಲಿ. ಏನು ಸರ್ ಹಿಂಗ್ ಬಂದ್ರಂತಲ್ಲ ಕೇಳಿದ್ದಕ್ಕೆ ಕೆಳಗ್ ಕಾರಿಂದ ಇಳ್ದು ಹೊಡೆದ್ಬಿಟ್ನಂತೆ ಸಾರ್. ಇದೆಲ್ಲ ಹೇಳಿರೋ ಅಲ್ವಾ ಸರ್? ಇದನ್ನ ಇವ್ರೇನೋ ಮಾಡಿರೋ ದೊಡ್ಡ ತಪ್ಪು ಇಲ್ಲ, ಇದೊಂದು ಕ್ರೈಮು ಅಂತ ನಾನು ಹೇಳ್ತಿಲ್ಲ. ಆಕ್ಚುಲಿ ಕುಡಿದ್ಬಿಟ್ಟು ಗಾಡಿ ಓಡಿಸೋದು ಕ್ರೈಮೇ, that is a crime. ಅದು ಬಿಟ್ಟೆ ಇದ್ರಲ್ಲ ಇನ್ ರೋಡಲ್ಲಿ ವಾಂತಿ ಮಾಡೋದು, ರೋಡಲ್ಲಿ ಕೂತ್ಕೊಳೋದು ಸರ್, ಇದು ಪುಂಡು ಪೋಖ್ರಿಗಳು ಮಾಡೋದು ಸರ್. ಸೀನಿಯರ್ ಪತ್ರಕರ್ತ ಮಾಡೋ ಕೆಲ್ಸ ಅಲ್ಲ ಇದು.
ಆಯ್ತಾ ಸರ್? ಅವರು ಯಾರೋ ಒಂದ್ ಹುಡ್ಗಿನ ಕರ್ಕೊಂಡ್ ಬಂದಿದಾರೆ, ಆ ಹುಡ್ಗಿ ಜವಾಬ್ದಾರಿನೂ ಇವ್ರ ಮೇಲೆ ಇತ್ತು. ಆ ಹುಡ್ಗಿನ ತಟಾಡ್ಕೊಂಡ್ ಬಂದ್ ಸ್ವಲ್ಪ ಮಿಸ್ ಆಗಿ ಕೆಳಗ್ ಬಿದ್ರೆ ಕಾರ್ ಹಚ್ತಾ ಇತ್ತು ಆ ಹುಡ್ಗಿ ಮೇಲೆ. ಆ ಜವಾಬ್ದಾರಿ ಇರ್ಬೇಕಲ್ಲ, ಎಲ್ಲ ಇರ್ಬೇಕಲ್ವಾ ಸರ್? ಇವಾಗ ನಾ ಅಕಸ್ಮಾತ್ ಇದೇ ತರ ಯಾರೋ ಒಂದ್ ದೊಡ್ಡ ಸೆಲೆಬ್ರಿಟಿ ಮಾಡಿ ಬಿಡ್ತಿದ್ರೆ ಅವರು ಏನೇನ್ ಮಾತಾಡ್ತಿದ್ರು, ಎಷ್ಟೆಷ್ಟು ದೂರ ಹೋಗ್ತಿತ್ತು ವಿಷಯ ಸರ್. ಅದಕ್ಕೆ ಹೇಳೋದು ಏನ್ ಗೊತ್ತಾ ಸರ್, ನಾವೇ ಸರಿ ಇಲ್ಲ ಸರ್, ನಾವ್ ಯಾಕೆ ಬೇರೆಯವ್ರ ಬಗ್ಗೆ ಮಾತಾಡೋಣ, ಬೇಡವಲ್ಲ ಸರ್. ಇವಾಗ ನಾಳೆ ನನ್ ಬಗ್ಗೆನೂ ಬರ್ಬೋದು, ನಾನು ಎಲ್ಲೋ ಕುಡ್ಕೊಂಡು ಈ ತರ ಸರ್, ನಾವೆಲ್ಲ ಒಂದೊಂದ್ ಕೂಡ್ ಕುತ್ಕೊಂಡು ಕುಡಿದ್ರು ಈ ತರ ತಟ್ಟಾಡಲ್ಲ ರೋಡಲ್ಲಿ. ಈ ತರ ಹೋಗಿ ರೋಡಲ್ಲಿ ಕೂತ್ಕೊಂಡು, ನಾನು ನಿಮ್ಗೆ ಹೇಳಿದ್ನಲ್ಲ, ನಮ್ ಕಾಫಿ ಡೇ ಮೆಟ್ಲ್ ಮೇಲೆ ಕೂತ್ಕೊಳಕ್ಕೆ ನಮ್ಗೆ ಹಿಂಸೆ, ಇನ್ ರೋಡಲ್ಲೆಲ್ಲ ನಾವು ಕೂತ್ಕೊಳೋದು, ರೋಡಲ್ಲಿ ವಾಮಿಟ್ ಮಾಡೋದು, ಆಮೇಲೆ ಅಲ್ಲಿ ಕಚ್ಕೊಂಡ್ ಕೂತ್ಕೊಳೋದು, ನಾವ್ ಇದೆಲ್ಲ ಮಾಡಲ್ಲ. ಅದು ಒಂದ್ ಹುಡ್ಗಿನ್ ಜೊತೆ ಕರ್ಕೊಂಡೋಗಿದೀವಿ ಅಂದ್ರೆ ನಮ್ಗೆ ಪ್ರಜ್ಞೆ ಇರುತ್ತೆ, ಫಸ್ಟ್ ಅವ್ರನ್ನ ಕರ್ಕೊಂಡೋಗಿ ಸೇಫ್ ಆಗಿ ಬಿಡ್ಬೇಕು ಅಂತ. ಗಾಡಿ ಹತ್ಕೊಂಡು ಹೋಗಿ ಓಡಿಸಿ ಜಸ್ಟ್ ಮಿಸ್ ಗುದ್ದಕ್ಕಂತೆ ಹುಡ್ಗಂಗ್, ಅದೆಲ್ಲ ಮಾಡೋದು ಕ್ರೈಮ್ ಅಲ್ವಾ? This is a crime actually. Drunk and drink and driving is a crime ಅಲ್ವಾ ಸರ್? ಇದನ್ನ ಕಮಿಷನರ್ ಟ್ಯಾಗ್ ಮಾಡ್ರಿ, ಇದಕ್ ಹಾಕ್ರಿ, ಏನೋ ಪೊಲೀಸ್ ಟ್ರಾಫಿಕ್ ಪೊಲೀಸ್ ಅವ್ರಿಗೆ ಹಾಕ್ರಿ, ಅವ್ರು ಕ್ರಮ ತಗೊಂತಾರೆ. ತಗೊಂಡಿಲ್ಲ ಅಂದ್ರೆ ಆಮೇಲೆ ನಮಗೆ ಗೊತ್ತು ಏನ್ ಮಾಡ್ಬೇಕು ಅಂತ, ನಾವು ನ್ಯಾಯಪರ ಏನ್ ಮಾಡ್ಬೇಕು ಅಂತ ನಾವು ಮಾಡ್ತೀವಿ ಸರ್. ಇವಾಗ ಜೈಲಲ್ಲಿ ನಿಮ್ಗೆ ಸಿ ಎಂ ಸಿಗಲ್ಲ ಸರ್, ಸಾಧುಗಳು ಸಿಗಲ್ಲ ನಿಮ್ಗೆ, ಸೇಂಟ್ಸ್ ಸಿಗಲ್ಲ ನಿಮ್ಗೆ ಅಲ್ವಾ ಸರ್? ಪೂಜಾರಿ ಸಿಗಲ್ಲ, ನಮ್ ನಮ್ ದೇವಸ್ಥಾನದ ಪೂಜಾರಿ ಸಿಗಲ್ಲ ನಿಮ್ ಜೈಲಲ್ಲಿ. ಜೈಲಲ್ಲಿ ಸಿಗೋದು ಯಾರು ಸರ್? ಕ್ರೈಮ್ ಮಾಡಿರೋರೆ, ಏನೋ ತಪ್ಪು ಮಾಡದೆ ಸಿಗಾಕೊಂಡು ಅನುಭವಿಸ್ತಿರೋರೆ, ಇಲ್ಲ ತಪ್ಪು ಮಾಡಿ ಶಿಕ್ಷೆ ಅನುಭವಿಸ್ತಾವ್ರೆ ಸಿಗೋದು ನಿಮ್ಗೆ. ಅಲ್ಲಿ ಅವ್ರು ಬಂದು ಮಾತಾಡ್ಸಕ್ ಬಂದ್ರ ಇಲ್ಲ ಇವರೇ ಮಾತಾಡ್ಸ್ರ ನಮಗ್ ಕ್ಲಿಯರ್ ಕ್ಲಾರಿಟಿ ಇಲ್ಲ. ಏನೋ ಬಂದಿರ್ತಾರೆ, ಅಭಿಮಾನ ಇರುತ್ತೆ, ಮಾತಾಡ್ಸಕ್ ಬಂದಿರ್ತಾರೋ ಕೂತಿದ್ದಾರೋ ಹೋಗಿರ್ತಾರೆ ಅಷ್ಟೇ. ಆಮೇಲೆ ಇನ್ನೊಂದೇನ್ ಗೊತ್ತಾ ಸರ್, ನಮ್ಗೆ ಅವಾಗೆಲ್ಲ ಕೇಳ್ತಿದ್ ಕತೆಗಳೇನು ಅಂದ್ರೆ ಸರ್, ಆಫ್ಟರ್ ಆಲ್ ಚಿಕ್ಕ ಚಿಕ್ಕ ಪುಂಡ್ ಪೋಖ್ರಿಗಳಿಗೆ ಎಲ್ಲ ಸಿಗುತ್ತೆ ಸರ್ ಅಂತೆ, ನನಗ್ ಗೊತ್ತಿಲ್ಲ ಆಯ್ತಾ ಸರ್. ಇಷ್ಟು ದೊಡ್ಡ ಹೆಸರು ಮಾಡಿರೋರು ಏನೋ ಒಂದ್ ಸಿಗರೇಟ್ ಹೊಡೆದ್ರು ಅನ್ನೋದಕ್ಕೆ ದೊಡ್ಡದಾಗೋಯ್ತಲ್ಲ. ನಮ್ಮ ಸುಮಾ ಅಮ್ಮ ಹೇಳಿದ್ರು ಲಾಸ್ಟ್ ಟೈಮ್ ಇಂಟರ್ವ್ಯೂಲೆ, ಇದನ್ನ ಒಂದು ಎಸ್ ಪಿ ಆಗ್ಲೇ ವಾಯ್ಸ್ ರೇಸ್ ಮಾಡಿದ್ರಂತೆ, ಈ ತರ ಆಗ್ತಾ ಇದೆ ಜೈಲಲ್ಲಿ, ಈ ತರ ನಡೀತಾ ಇದೆ, ಇದನ್ನ ಖಂಡಿಸ್ಬೇಕು, ಇದನ್ನ ಸ್ಟಾಪ್ ಮಾಡಬೇಕು, ಜೈಲ್ನ ಸೀರಿಯಸ್ ಆಗಿ ತಗೊಬೇಕು ಅಂತ ಸುಮಮ್ಮ ಹೇಳಿದ್ರಂತಲ್ಲ. ಸುಮಮ್ಮ ಮೊನ್ನೆ ಅದನ್ನೇ ಹೇಳ್ತಾ ಇದ್ರು. ಆ ಇವ್ರನ್ನ ಟ್ರಾನ್ಸ್ಫರ್ ಮಾಡ್ಬಿಟ್ರಂತಲ್ಲ, ಯಾಕೆ ಮಾಡಿದ್ರಿ? ನಮ್ನ ಕೇಳಿದ್ರೆ ನಾನ್ ನಾನೇನ್ ಸಿ ಎಮ್ ಸರ್, ನನ್ನ ಕೇಳಿದ್ರೆ ನನ್ಗೇನ್ ಗೊತ್ತಾಗುತ್ತೆ? ಏನ್ ಏನ್ ನಡೀದ ನಡೀದಿರೋದ್ ಏನೋ ಅಲ್ಲ, ಆಮೇಲೆ ನಿಮ್ಗೆ ಗೊತ್ತಿಲ್ದಿರೋದೇನಲ್ಲ, ನಿಮ್ಗೂ ಎಲ್ಲ ಗೊತ್ತು, ನನ್ಗೂ ಎಲ್ಲ ಗೊತ್ತು. ಇದೊಂದು ಸಡನ್ ಆಗಿ ಸಿಕ್ತು ಅನ್ನೋದಕ್ಕೆ ಇಷ್ಟು ದೊಡ್ಡ ಸೀನ್ ಮಾಡೋ ಅವಶ್ಯಕತೆ ಯಾರಿಗೂ ಇರ್ಲಿಲ್ಲ. ಆಮೇಲೆ ಅದೇನೋ ಫಿಂಗರ್ ತೋರ್ಸಿದ್ರು, ಅದು ನಾನು ನಂಬೋದು ಏನು ಅಂದ್ರೆ ನನಗೊಂದು ಒಂದು ಫಿಫ್ಟಿ ಫಿಫ್ಟಿ ಸರ್, ನನ್ಗೂನು ಇಲ್ಲ ಬೇಕಂತಾನೆ ತೋರ್ಸಿರ್ಬಹುದು, ನನ್ ವಿಷಯಕ್ಕೆ ಬರ್ಬೇಡ್ರೋ, ನನ್ನ ನೀವೆಷ್ಟೇ ತುಳಿಯಕ್ ಮಾಡಿದ್ರು ಏನೂ ಆಗಲ್ಲ ಕಣ್ರೋ ಅನ್ನೋದು ಇದು ಇರ್ಬೋದು. ಇಲ್ಲ ಅಂದ್ರೆ ಅದೇನೋ ಮೊನ್ನೆ ನೋಡ್ದಂಗ ಅದೇನೋ ಶನಿ ಹೆಗ್ಲೇರದ್ಮೇಲೆ ಅದೇನೋ, I don't know. See, ನಾನು ನಿನ್ನೆ ಜಸ್ಟಿಫೈ ಮಾಡ್ತಾ ಇಲ್ಲ, ನಾನು ಹೇಳ್ತಾರ ನಾನು ಅದ್ ನೋಡಿದಾಗಲೂ ನನ್ ನಗು ಬಂತು, ಬಟ್ ಏನೋ ಇರಬಹುದೇನೋ, ಯಾರು ಗೊತ್ತು.
ಇರ್ಬೋದು, ಗೊತ್ತಿಲ್ವಲ್ಲ ಸರ್ ನಮ್ಗೆ. ಸೊ ಫಿಫ್ಟಿ ಫಿಫ್ಟಿ ನನಗೂ ಅನ್ನಿಸ್ತು. ಅದಾದ್ಮೇಲೆ ಅದನ್ನು ಇಟ್ಕೊಂಡು ಒಂದು ದೊಡ್ಡ ನ್ಯೂಸ್ ಮಾಡೋದು ಸರ್. ದರ್ಶನ್ ಅವ್ರನ್ನ ಬಿಟ್ರೆ ನ್ಯೂಸ್ ಅಲ್ಲಿ ಇವಾಗ ಏನ್ ಸರ್ ಬರ್ತಾ ಇದೆ? ಬೇರೆ ಏನಿದೆ ಸರ್ ನ್ಯೂಸು? ಟಿವಿ ನೋಡೋದೇ ಬಿಟ್ಬಿಟ್ಟಿದೀವಿ ಸರ್. ಅರ್ಧಕ್ಕರ್ಧ ಜನ ನ್ಯೂಸ್ ಚಾನಲ್ ಓಪನ್ ಮಾಡೋದೇ ಬಿಟ್ಬಿಟ್ಟಿದೀವಿ. ಬರೀ ಇದನ್ನ ಕೇಳಿ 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 ಕೇಳಿ. ಮೊನ್ನೆ ಯಾರೋ ಶಾಸಕರು ಹೇಳ್ತಾ ಇದ್ರು, ಏನ್ ಬೇರೆ ನ್ಯೂಸ್ ಸಿಗ್ತಾ ಅಲ್ವಾ ನಿಮ್ಗೆ, ಬಿಟ್ಬಿಡ್ರಿ ಅವ್ನ್ ದರ್ಶನ ಹೋಗ್ಲಿ ಪಾಪ, ಬಿಟ್ಬಿಡ್ರಿ, ಎಷ್ಟು ಅಂತ ಮಾತಾಡ್ತೀರಿ ಅವ್ರ ಬಗ್ಗೆ ಅಂದ್ರು. ಅಲ್ಲಿ ಯಾವ್ದೋ ಒಂದ್ ಸರ್, ನೀವ್ ಯಾವ ಪ್ರೆಸ್ ಮೀಟ್ಗೆ ಹೋಗ್ರಿ ಅಲ್ಲಿ ದರ್ಶನ್ ಮ್ಯಾಟರು ಇಲ್ದೆ ಯಾವ್ದು ಇಲ್ವೇ ಇಲ್ಲ. ದರ್ಶನ್ ಸರ್ನ ಬರೀ ನೀವು ಮಾಡಿದಷ್ಟು ಬೆಳಿತಾರ ಅವರು, ಮಾಡಬೇಡ್ರಿ ಅಂದ್ರೆ ಅವ್ರು ಕೇಳಲ್ಲ, ಮಾಡ್ಕೊಳ್ಳಿ. ಬಟ್ ಆದ್ರೆ ನನಗೇನ್ ಗೊತ್ತಾ ಸರ್ ಖುಷಿ, ನಾನು ನಿಮ್ ಫಸ್ಟ್ ಹೇಳ್ದಂಗೆ ನಾವು ಬೇರೆ ಊಟ ಹಾಕಿರೋ ತಟ್ಟದಲ್ಲಿ ಡ್ಯಾನ್ಸ್ ಆಡೋ ಮಕ್ಕಳು ನಾವಲ್ಲ. ಬಟ್ ನನ್ನೇ ನನ್ಗೆ ಎಷ್ಟು ಖುಷಿ ಆಯ್ತು ಅಂದ್ರೆ ವಿಡಿಯೋ ನೋಡಿದ ತಕ್ಷಣನೇ I felt really happy. ಅಂದ್ರೆ ತಪ್ಪು ಮಾಡ್ದಿರೋನ್ ಯಾರೂ ಅಲ್ಲ, ಸಾಚ ಇಲ್ಲಿ ಯಾರೂ ಅಲ್ಲ, ಎಲ್ಲಾ ಕಳ್ರೆ. ಆದ್ರೆ ತೋರ್ಸ್ಕೊಳೋದ್ ಹೆಂಗೆ ಜಗತ್ಗೆ, ನಾವು ತುಂಬಾ ಸಾಚ, ನಾವು ಪರ್ಫೆಕ್ಟ್ ಆಗಿದ್ದೀವಿ, ನಮ್ದೇನೂ ತಪ್ಪಿಲ್ಲ, ನಾವು ಸೂಪರ್ ಅಂತಾರೆ. ಸಿಗಾಕಂಡ್ ಮೇಲೆ ಸರ್ ಎಲ್ಲಾ ಜೀವನ ಜೀವನ ಎಲ್ಲ ಗೊತ್ತಾಗೋದು. ಅವ್ರೇನೋ ನಿನ್ನೆ ನ್ಯೂಸ್ ಅಲ್ಲಿ ಮಾತಾಡ್ತಿದ್ದಾಗ ಹೇಳಿದ್ರಂತೆ, ಈ ನಾಲ್ಕ್ ಗೋಡೆ ಮಧ್ಯದಲ್ಲಿ ಏನೇನ್ ಮಾಡಿದ್ದಾರೆ ನನಗೆ ಗೊತ್ತು, ಬಟ್ ಅದೆಲ್ಲ ಇಲ್ಲಿ ಬೇಡ, ಅದು ದಾಖಲೆಗಳೆಲ್ಲ ನನ್ನ ಹತ್ರ ಇದೆ, ನನ್ನ ಹತ್ರ ಜಾಸ್ತಿ ನೆಕ್ಸ್ಟ್ ಟೈಮ್ ಮಾಡಕ್ ಬಂದ್ರೆ ಅದನ್ನು ಬಿಚ್ಚಿಕ್ತೀನಿ ಅಂತ ಹೇಳಿದ್ರು. ಸೊ ನಾನು ಹೇಳೋದೇನು ಅಂದ್ರೆ, ಅವ್ರ ನಾಲ್ಕ್ ಗೋಡೆ ಮಧ್ಯದಲ್ಲಿ ನಡೆದಿರೋ ದಾಖಲೆಗಳಿದೆ ಅಂದ್ರೆ ಏನೇನ್ ಇರ್ಬೋದು, ಏನೇನ್ ಇರ್ಬೋದು ಯಾರಿಗ್ ಗೊತ್ತು, ಇನ್ನೆಂತೆಂತ ಶೋಕಿಗಳು ಇರ್ಬೋದು ಅಲ್ವಾ ಸರ್? ಸೊ ಅದ್ರ ಬಗ್ಗೆ ನನಗೂ ಕ್ಲಾರಿಟಿ ಇಲ್ಲ, ಕ್ಲಿಯರ್ ಪಿಕ್ಚರ್ ನನಗೂ ಗೊತ್ತಿಲ್ಲ. ಸೊ ಅದ್ರ ಬಗ್ಗೆ ಮಾತಾಡೋದ್ ಬೇಡ. ಬಟ್ ಸ್ಟಿಲ್ ಅದೇ ನಾವೇ ಸರಿ ಇಲ್ಲ, ಬಟ್ ಇಷ್ಟು ಟಾರ್ಗೆಟ್ ಮಾಡೋದೊಂದು ವ್ಯಕ್ತಿನ ಅವಶ್ಯಕತೆ ಇರ್ಲಿಲ್ವಲ್ಲ ಅಂತ. ಅಂದ್ರೆ ತಪ್ಪು ಮಾಡ್ದಿರೋನ್ ಯಾರೂ ಅಲ್ಲ, ಸಾಚ ಇಲ್ಲಿ ಯಾರೂ ಅಲ್ಲ, ಎಲ್ಲಾ ಕಳ್ರೆ. ಆದ್ರೆ ತೋರ್ಸ್ಕೊಳೋದ್ ಹೆಂಗೆ ಜಗತ್ಗೆ, ನಾವು ತುಂಬಾ ಸಾಚ, ನಾವು ಪರ್ಫೆಕ್ಟ್ ಆಗಿದ್ದೀವಿ, ನಮ್ದೇನೂ ತಪ್ಪಿಲ್ಲ, ನಾವು ಸೂಪರ್ ಅಂತಾರೆ. ಸಿಗಾಕಂಡ್ ಮೇಲೆ ಸರ್ ಎಲ್ಲಾ ಜೀವನ ಜೀವನ ಎಲ್ಲ ಗೊತ್ತಾಗೋದು. ಅವ್ರೇನೋ ನಿನ್ನೆ ನ್ಯೂಸ್ ಅಲ್ಲಿ ಮಾತಾಡ್ತಿದ್ದಾಗ ಹೇಳಿದ್ರಂತೆ, ಈ ನಾಲ್ಕ್ ಗೋಡೆ ಮಧ್ಯದಲ್ಲಿ ಏನೇನ್ ಮಾಡಿದ್ದಾರೆ ನನಗೆ ಗೊತ್ತು, ಬಟ್ ಅದೆಲ್ಲ ಇಲ್ಲಿ ಬೇಡ, ಅದು ದಾಖಲೆಗಳೆಲ್ಲ ನನ್ನ ಹತ್ರ ಇದೆ, ನನ್ನ ಹತ್ರ ಜಾಸ್ತಿ ನೆಕ್ಸ್ಟ್ ಟೈಮ್ ಮಾಡಕ್ ಬಂದ್ರೆ ಅದನ್ನು ಬಿಚ್ಚಿಕ್ತೀನಿ ಅಂತ ಹೇಳಿದ್ರು. ಸೊ ನಾನು ಹೇಳೋದೇನು ಅಂದ್ರೆ, ಅವ್ರ ನಾಲ್ಕ್ ಗೋಡೆ ಮಧ್ಯದಲ್ಲಿ ನಡೆದಿರೋ ದಾಖಲೆಗಳಿದೆ ಅಂದ್ರೆ ಏನೇನ್ ಇರ್ಬೋದು, ಏನೇನ್ ಇರ್ಬೋದು ಯಾರಿಗ್ ಗೊತ್ತು, ಇನ್ನೆಂತೆಂತ ಶೋಕಿಗಳು ಇರ್ಬೋದು ಅಲ್ವಾ ಸರ್? ಸೊ ಅದ್ರ ಬಗ್ಗೆ ನನಗೂ ಕ್ಲಾರಿಟಿ ಇಲ್ಲ, ಕ್ಲಿಯರ್ ಪಿಕ್ಚರ್ ನನಗೂ ಗೊತ್ತಿಲ್ಲ. ಸೊ ಅದ್ರ ಬಗ್ಗೆ ಮಾತಾಡೋದ್ ಬೇಡ. ಬಟ್ ಸ್ಟಿಲ್ ಅದೇ ನಾವೇ ಸರಿ ಇಲ್ಲ, ಬಟ್ ಇಷ್ಟು ಟಾರ್ಗೆಟ್ ಮಾಡೋದೊಂದು ವ್ಯಕ್ತಿನ ಅವಶ್ಯಕತೆ ಇರ್ಲಿಲ್ವಲ್ಲ ಅಂತ.